ಗಲಭೆಗ್ರಸ್ತ ಪ್ರದೇಶ, ಗುರಿ ಒಂದೇ, ಅಲ್ಪಸಂಖ್ಯಾತರು. ಮನೆ ಮಾರೋಕ್ಕೂ ಸರ್ಕಾರದ ಅನುಮತಿ ಪಡಿಬೇಕು. ಇದು BJP ಆಟ. ಕಾನೂನು ಹೆಸರಲ್ಲಿ ಸಂವಿಧಾನದ ಹತ್ಯೆ. ಮೋದಿ ಯುಗದ ಹೊಸ ಅಸ್ತ್ರ ಗಲಭೆ ಕಾನೂನು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. Narendra Modi ನೇತೃತ್ವದ BJP ಸರ್ಕಾರದ 12 ವರ್ಷಗಳ ಅವಧಿಯಲ್ಲಿ ಅಲ್ಪಸಂಖ್ಯಾತರ ವಿರುದ್ಧದ ಹೊಸ ಹೊಸ ಕಾನೂನುಗಳು ಮತ್ತು ನೀತಿಗಳು ಒಂದರ ಹಿಂದೆ ಒಂದು ಬರ್ತಾನೆ ಇರುತ್ತೆ. ಸಿಎಎ, ಎನ್ಆರ್‌ಸಿ, ಲವ್ ಜಿಹಾದ್ ಕಾನೂನು, ಹಲಾಲ್ ಬ್ಯಾನು, ಉಚ್ಚ ನ್ಯಾಯಾಲಯದ ತೀರ್ಪುಗಳ ಹೆಸರಲ್ಲಿ ಧರ್ಮಾಂತರ ನಿಷೇಧ, ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿ ಇವೆಲ್ಲವೂ ಸಹ ಒಂದೇ ಗುರಿಯತ್ತ ಮುಖ ಮಾಡಿದೆ. ಮುಸ್ಲಿಮರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ನಿರ್ನಾಮ ಮಾಡೋದು BJP ಯ ಅಜೆಂಡಾದಂತೆ ಕಾಣಿಸುತ್ತೆ. ಭಾರತ ಸಂವಿಧಾನ ಅಲ್ಪಸಂಖ್ಯಾತರಿಗೆ ನೀಡಿದ ಭರವಸೆ ಸಮಾನತೆ, ಭದ್ರತೆ ಮತ್ತು ಗೌರವ ಇಂದು ಕಾಗದದ ಮೇಲಿನ ಮಾತಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ದಿನದಿಂದ ದಿನಕ್ಕೆ ಗಟ್ಟಿಯಾಗ್ತಾ ಇದೆ. ಮೋದಿ ಯುಗದಲ್ಲಿ ಅಲ್ಪಸಂಖ್ಯಾತರನ್ನ ಗುರಿಯಾಗಿಸಿ ಬಳಸಲಾಗ್ತಾ ಇರುವಂತಹ ಅಸ್ತ್ರಗಳು ಈಗ ನೇರವಾಗಿ ಕಾನೂನುಗಳ ರೂಪದಲ್ಲಿ ಹೊರಬರ್ತಾ ಇದೆ. ರಾಜಸ್ಥಾನದ BJP ಸರ್ಕಾರ ರೂಪಿಸಿರುವಂತಹ ವಿವಾದಾತ್ಮಕ ಮಸೂದೆ ಇದಕ್ಕೆ ಇತ್ತೀಚಿನ ಮತ್ತು ಅಪಾಯಕಾರಿಯಾದಂಥ ಉದಾಹರಣೆ. ರಾಜಸ್ಥಾನದ BJP ಸರ್ಕಾರ ಜನವರಿ 21ರಂದು ಕ್ಯಾಬಿನೆಟ್ನಲ್ಲಿ ಅನುಮೋದಿಸಿರುವ ರಾಜಸ್ಥಾನ್ ತೊಂದರೆಗೊಳಗಾದ ಪ್ರದೇಶಗಳ ತಿದ್ದುಪಡಿ ಮಸೂದೆ ಇದೂ ಕೂಡ ಅದರ ಮುಂದುವರಿದ ಭಾಗ. ಈ ಮಸೂದೆ ಪ್ರಕಾರ ಕೇವಲ ಹಿಂದಿನ ಗಲಭೆಗಳು ಅಥವಾ ಜನಸಂಖ್ಯಾ ಬದಲಾವಣೆ ಹೆಸರಲ್ಲಿ ಸರ್ಕಾರ ಯಾವುದೋ ಒಂದು ಪ್ರದೇಶವನ್ನ ಗಲಭೆಗ್ರಸ್ತ ಅಂತ ಘೋಷಿಸಬಹುದು. ಆ ಪ್ರದೇಶದಲ್ಲಿ ಯಾವುದೇ ಆಸ್ತಿ ವರ್ಗಾವಣೆಗೂ ಸಹ ಜಿಲ್ಲಾ ಕಲೆಕ್ಟರ್ನ ಮುಂಗಡ ಅನುಮತಿ ಕಡ್ಡಾಯ ಆಗಿರುತ್ತೆ. ಅನುಮತಿ ಇಲ್ಲದೇನೆ ಮಾರಾಟ ಮಾಡಿದ್ರೆ ಅದು ಅನೂರ್ಜಿತ. ಉಲ್ಲಂಘನೆಗೆ 3ರಿಂದ 5 ವರ್ಷಗಳ ಕಾಲ ಜೈಲು ಮತ್ತು ದಂಡವನ್ನು ವಿಧಿಸಬಹುದು. ಇದರ ನಿಜವಾದ ಉದ್ದೇಶ ಏನು? ಮುಸ್ಲಿಮರನ್ನ ಮುಸ್ಲಿಂ ಕೊಂಪೆಗಳಿಗೆ ತಳ್ಳೋದು. ಇನ್ನು ರಾಜಸ್ಥಾನ ಸರ್ಕಾರ ಮುಂದಿಟ್ಟಿರುವಂತಹ ಈ ಮಸೂದೆ ಸರ್ಕಾರಕ್ಕೆ ಗಲಭೆ ಸಂಭವಿಸುವ ಸಾಧ್ಯತೆ ಇದೆ ಅಂತ ಸ್ಪಷ್ಟ ಕಾರಣವನ್ನು ನೀಡಿ ಯಾವುದೇ ಒಂದು ಪ್ರದೇಶವನ್ನು ಗಲಭೆಗ್ರಸ್ತ ಅಂತ ಘೋಷಿಸುವಂತ ಅಧಿಕಾರವನ್ನ ಕೊಡುತ್ತೆ. ಪ್ರಶ್ನೆ ಏನು ಅಂತಂದ್ರೆ, ಗಲಭೆ ಸಂಭವಿಸುವ ಸಾಧ್ಯತೆ ಇದೆ ಅಂತ ಯಾರು ನಿರ್ಧರಿಸ್ತಾರೆ? ಆ ನಿರ್ಧಾರಕ್ಕೆ ಮಾನದಂಡ ಏನು? ಸರ್ಕಾರದ ರಾಜಕೀಯ ಉದ್ದೇಶಗಳು ಇಲ್ಲಿ ಪ್ರವೇಶಿಸಿದ್ರೆ ಮುಂದಿನ ಗತಿ ಏನು? ಭಾರತದಲ್ಲಿ ನಡೆಯುವಂಥ ಇತ್ತೀಚಿನ ಘಟನೆಗಳನ್ನ ನೋಡಿದ್ರೆ ಗಲಭೆ ಅನ್ನೋ ಪದ ಹೆಚ್ಚಾಗಿ ಅಂಟ್ಕೊಳ್ಳೋದು ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳಿಗೆ ಮಾತ್ರ. ಹಿಂದೂ ಬಹುಸಂಖ್ಯಾತ ಪ್ರದೇಶಗಳಲ್ಲಿ ನಡೆದಂಥ ಹಿಂಸಾಚಾರಗಳು ಘಟನೆ, ಘರ್ಷಣೆ, ಅಪಘಾತ ಆಗಿ ದಾಖಲಾಗತ್ತೆ. ಆದರೆ ಮುಸ್ಲಿಂ ಪ್ರದೇಶಗಳು ಮಾತ್ರ ಗಲಭೆಗ್ರಸ್ತ ಅನ್ನೋ ಮುದ್ರೆಯನ್ನು ಹೊತ್ಕೊಳ್ಳುತ್ತೆ. ಇದು ಕೇವಲ ಪದಪ್ರಯೋಗ ಅಲ್ಲ, ಇದು ಒಂದು ರಾಜಕೀಯ ತಂತ್ರ. ಮಸೂದೆಯ ಮತ್ತೊಂದು ಅಪಾಯಕಾರಿಯಾದಂಥ ಅಂಶ ಅಂತಂದ್ರೆ ಈ ಗಲಭೆಗ್ರಸ್ತ ಪ್ರದೇಶಗಳಲ್ಲಿ ಆಸ್ತಿ ಖರೀದಿ ಅಥವಾ ಮಾರಾಟದ ಮೇಲೆ ಸರ್ಕಾರದ ಕಟ್ಟುನಿಟ್ಟಿನ ನಿಯಂತ್ರಣವನ್ನು ಹೇರಿರೋದು. ಸೊ ಈ ನಿಯಂತ್ರಣಗಳು ಮೇಲ್ನೋಟಕ್ಕೆ ತಟಸ್ಥವಾಗಿ ಕಂಡರೂ ಸಹ ವಾಸ್ತವದಲ್ಲಿ ಯಾವ ಸಮುದಾಯದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಈಗ ಗುಟ್ಟಾಗಿ ಏನು ಉಳಿದಿಲ್ಲ.
ಇದು ಗುಜರಾತ್ನಲ್ಲಿ 2002ರ ನಂತರ ಪ್ರಯೋಗಿಸಲಾದ ಹಳೆಯ ಮಾದರಿಯ ಪ್ರತಿರೂಪ. ಗುಜರಾತಲ್ಲಿ ಏನಾಯಿತು? ಮುಸ್ಲಿಂ ಕುಟುಂಬಗಳು ತಮ್ಮ ಮನೆಗಳನ್ನು ಮಾರೋಕೆ ಸಾಧ್ಯ ಆಗಲಿಲ್ಲ. ಬೇರೆ ಪ್ರದೇಶಗಳಲ್ಲಿ ಮನೆ ಖರೀದಿಸೋಕೆ ಅಡ್ಡಿ ಆಗತ್ತೆ. ಇಲ್ಲಿ ಮುಸ್ಲಿಂ ಬರಬಾರ್ದು ಅನ್ನೋ ಬರಹವಿಲ್ಲದ ಕಾನೂನು ಬಂದ್ಬಿಡತ್ತೆ. ಕೊನೆಗೆ ಮುಸ್ಲಿಮರನ್ನ ಒಂದೇ ಪ್ರದೇಶಗಳಿಗೆ ಮೀಸಲಿಡಲಾಯಿತು. ಇದರಿಂದಾಗಿ ಮುಸ್ಲಿಮರು ಸೀಮಿತ ಪ್ರದೇಶಗಳಲ್ಲಿ ಬಡತನ, ಕಳಪೆ ಸೌಲಭ್ಯಗಳ ಜೊತೆಗೆ ಬದುಕ್ತಾರೆ. ಸೊ ಈಗ ಅದೇ ಪ್ರಯೋಗ ರಾಜಸ್ಥಾನದ ಮೂಲಕ ದೇಶವ್ಯಾಪಿ ಹಬ್ಬಿಸೋ ಯತ್ನ ನಡೀತಾ ಇದೆಯಾ ಅನ್ನೋ ಅನುಮಾನ ಸಹಜ. ಭಾರತದ ಸಂವಿಧಾನ ಪ್ರಜೆಗಳಿಗೆ ವಾಸಿಸುವಂತ ಹಕ್ಕು, ಆಸ್ತಿ ಹಕ್ಕು, ಸಮಾನತೆಯ ಹಕ್ಕನ್ನು ಕೊಟ್ಟಿದೆ. ಆದರೆ ಗಲಭೆ ತಡಿತೇವೆ ಅನ್ನೋ ನೆಪದಲ್ಲಿ ಸರ್ಕಾರವೇ ಜನರ ಬದುಕಿನ ಪ್ರತಿಯೊಂದು ಹಂತಕ್ಕೂ ಲೈಸೆನ್ಸ್ ನೀಡೋ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಕಾನೂನಿನ ಆಳ್ವಿಕೆ ಅಲ್ಲ, ಇದು ಸರ್ಕಾರದ ಇಚ್ಛಾಶಕ್ತಿಯ ಆಳ್ವಿಕೆ. ಇಂಥ ಕಾನೂನುಗಳು ಇಂದು ಮುಸ್ಲಿಮರ ಮೇಲೇನೆ ಪ್ರಯೋಗ ಆಗ್ತಾ ಇದೆ. ಆದರೆ ನಾಳೆ ಅದು ದಲಿತರು, ಆದಿವಾಸಿಗಳು, ವಿರೋಧಿ ಧ್ವನಿಗಳು, ಪತ್ರಕರ್ತರು, ವಿದ್ಯಾರ್ಥಿಗಳ ಮೇಲೂ ಪ್ರಯೋಗ ಆಗೋದಿಲ್ಲ ಅನ್ನೋ ಯಾವ ನಂಬಿಕೆಯೂ ಉಳಿದಿಲ್ಲ. ಇಂದು ಗುರಿಯಾಗಿರುವವರು ಮುಸ್ಲಿಮರು, ಆದರೆ ನಾಶ ಆಗ್ತಾ ಇರೋದು ಮಾತ್ರ ಭಾರತದ ಸಂವಿಧಾನ. ಮೋದಿ ಯುಗದ ಈ ಅಸ್ತ್ರಗಳು ಒಂದೇ ಉದ್ದೇಶಕ್ಕೆ ಸೇವೆ ಸಲ್ಲಿಸ್ತಾ ಇದೆ. ಮುಸ್ಲಿಮರನ್ನ ಇತರರು ಅಂತ ಚಿತ್ರಿಸಿ ಅವರನ್ನ ಆರ್ಥಿಕವಾಗಿ ದುರ್ಬಲಗೊಳಿಸಿ, ಸಾಮಾಜಿಕವಾಗಿ ಒಂಟಿಗೊಳಿಸಿ, ರಾಜಕೀಯವಾಗಿ ನಿಷ್ಕ್ರಿಯಗೊಳಿಸೋದು. ರಾಜಸ್ಥಾನದಲ್ಲಿ ಇದು ಯಶಸ್ವಿ ಆದರೆ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಹರಿಯಾಣ ಮೊದಲಾದ BJP ರಾಜ್ಯಗಳಲ್ಲಿ ಇದೇ ಮಾದರಿ ಹರಡೋ ಸಾಧ್ಯತೆ ಇದೆ. ಇದು ಭಾರತದ ಬಹುಸಂಸ್ಕೃತಿ, ಧರ್ಮ ನಿರಪೇಕ್ಷತೆಯನ್ನು ನಾಶಪಡಿಸುವ ಕ್ರಮ. ಈ ಮಸೂದೆಯನ್ನ ಸಂವಿಧಾನದ ವಿರುದ್ಧ ಅಂತ ಪ್ರಶ್ನಿಸುವ ಸಮಯ ಬಂದಿದೆ. ನ್ಯಾಯಾಲಯಗಳು, ನಾಗರಿಕ ಸಮಾಜ, ವಿರೋಧ ಪಕ್ಷಗಳು ಎಚ್ಚರ ವಹಿಸಬೇಕು. ಇಲ್ಲ ಅಂತಂದ್ರೆ ಭಾರತದ ನಗರಗಳು ಗುಜರಾತ್ನಂತೆ ಧರ್ಮಗಳ ಆಧಾರದಲ್ಲಿ ಎಲ್ಲಾನು ಒಡೆದು ಚೂರಾಗೋಗ್ಬಿಡತ್ತೆ. ಭಾರತ ಗಲಭೆಗಳ ರಕ್ಷಿತ ದೇಶವಾಗ್ತಿದ್ಯಾ ಅಥವಾ ಗಲಭೆಯ ನೆಪದಲ್ಲಿ ಜನರನ್ನ ವಿಭಜಿಸುವ ಪ್ರಯೋಗಾಲಯವಾಗ್ತಿದ್ಯಾ? ಇದಕ್ಕೆ ಉತ್ತರ ಹುಡುಕೋದು ಕೇವಲ ಅಲ್ಪಸಂಖ್ಯಾತರ ಹೊಣೆಗಾರಿಕೆ ಅಲ್ಲ, ಇದು ಪ್ರತಿಯೊಬ್ಬ ಪ್ರಜಾಪ್ರಭುತ್ವವನ್ನ ನಂಬುವ ನಾಗರಿಕನ ಹೊಣೆ. ಇಂದು ಮೌನ, ನಾಳೆ ಪಶ್ಚಾತ್ತಾಪ. ಈ ಎರಡರ ಮಧ್ಯೆ ಭಾರತದ ಭವಿಷ್ಯ ನಿಂತಿದೆ. ಇದು ಅಲ್ಪಸಂಖ್ಯಾತರ ಹೋರಾಟ ಅಲ್ಲ, ಇದು ಸಂವಿಧಾನ ಉಳಿಸಿಕೊಳ್ಳುವ ಕೊನೆಯ ಹೋರಾಟ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.